ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ. ಇವತ್ತು ನಾನು ಶ್ರಾವಣ ಶನಿವಾರ, ಅದಕ್ಕೆ ನಮ್ಮ ಮನೆ ದೇವ್ರಿಗೆ ಹೋಗಿದ್ದೆ. ಅಂದರೆ ನಮ್ಮ ಮನೆ ದೇವರು ವೀರಾಂಜನೇಯ ಅಯ್ಯನಗುಡಿ ಗೊಲ್ಲಹಳ್ಳಿ, ಬೆಳದಾರ ಬಿಟ್ಟು ಒಂದು ಸ್ವಲ್ಪ ಕೆಳಗಡೆ ಹೋಗಿದ್ದೆ. ಬೆಳದಾರ ಬಿಟ್ಟು ಒಂದು ಸ್ವಲ್ಪ ಕೆಳಗಡೆ ಹೋಗಬೇಕು, ಇನ್ನು ಮುಂದಕ್ಕೆ ಹೋಗಬೇಕು. ಹಾಗಾಗಿ ನಾನು ತೇರಲ್ಲೂ ಸರಿಯಾಗಿ ಪೂಜೆ ಮಾಡ್ಸೋಕ್ಕಾಗಿರಲಿಲ್ಲ, ಅದಕ್ಕೆ ಪೂಜೆ ಮಾಡಿಸ್ಕೊಂಬರೋಣ ಅಂದ್ಬಿಟ್ಟು ಹೋದೆ. ಮುಂದಿನ ವಾರ ಸಖತ್ ರಶ್ ಇರ್ತೈತಿ, ಸೆಕೆಂಡ್ ಕಡೆ ಶ್ರಾವಣ ಶನಿವಾರ ಇರಬೇಕು ಅನಿಸುತ್ತೆ ಮುಂದಿನ ವಾರ. ಹಾಗಾಗಿ ನೋಡಿ ಇನ್ನೂ ಅಲಂಕಾರ ಮಾಡ್ತಿದ್ರು, ಮಾಡಿಲ್ಲ ಅಲಂಕಾರ ಇನ್ನು. ಪೂಜೆ ಮಾಡಿಸ್ಬೇಕು ಅಂತ ಅಂದಿದ್ದಕ್ಕೆ ಪೂಜೆ ಮಾಡಿಕೊಟ್ರು. ನೋಡಿ ತುಳಸಿ ಪತ್ರೆ ತಗೊಂಡೋಗಿದ್ದೆ, ಸ್ವಾಮಿ ಕುತ್ತಿಗೆಗೆ ಹಾಕವ್ರೆ, ಚೆನ್ನಾಗಿ ಕಾಣಿಸ್ತಿತ್ತು. ಸ್ವಾಮಿ ಕತ್ತಲ್ಲಿ ಹಾಕವ್ರೆ. ಹಾಗಾಗಿ ಇನ್ನು ಅಭಿಷೇಕ ಮಾಡ್ಸೋಕ್ಕೆಲ್ಲ ಎಲ್ಲಿ ಪೂಜೆ ಎಲ್ಲ ಕಟ್ಸೋಕ್ಕೆ ರೆಡಿ ಮಾಡ್ತಾಯಿದ್ರು ಈಚೆ ಯಾರೋ ಮಕ್ಳುಗಳು. ನಾನು ಹೋಗಿ ಪೂಜೆ ಎಲ್ಲ ಮಾಡಿಸಿ ಹಂಗೆ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಕಾಣಿಸ್ತಿದ್ರು ಇವತ್ತು. ನಾನು ಇವತ್ತು ನಮ್ಮ ಮನೆ ದೇವ್ರಿಗೆ ಹೋಗಿದ್ದೆ. ನಾನು ಹೋಗಿ ಪೂಜೆ ಏನಕ್ಕೆ ಅರ್ಜೆಂಟ್ ಮಾಡಿಸ್ತಿ ಅಂದರೆ, ನಾನು ಅದೇ ತಾನೇ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಸೋಣ ಅಂದ್ಬಿಟ್ಟು ಹೋದೆ. ಇನ್ನೂ ಪೂಜೆ ಮಾಡಿಸಿರ್ಲಿಲ್ಲ. ನಾನು ಊದ್ಗಡ್ಡಿ ಕರ್ಪೂರ ಎಲ್ಲ ಬೆಳಗ್ಬಿಟ್ಟು ಎಲ್ಲ ಮಾಡಿಸ್ತಾಯಿದ್ದೆ. ಆವಾಗ ನಾನು ಒಂದು ಸಂಘದಲ್ಲಿ ಸೇರ್ಕೊಂಡಿದ್ದೀನಿ, ಸಮಸ್ತ ಅಂತ. ಆ ಸಂಘದ ಮ್ಯಾನೇಜರ್ ಫೋನ್ ಮಾಡಿದ್ರು, ನಾವು ನಿಮ್ಮೂರಲ್ಲಿದ್ದೀವಿ, ಚಿನುಗ್ದಲ್ಲಿದ್ದೀವಿ, ಬನ್ನಿ ಬನ್ನಿ ಅಂತ. ನಾನು ಸರ್ ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ ಆಗಲ್ಲ ಅಂದ್ರೂ ಬನ್ನಿ ಅಮ್ಮ ಅಂದರು. ಸರಿ ಆಯಿತು ಅಂದ್ಬಿಟ್ಟು ನಾನೇನು ಮಾಡಿದೆ, ಬೇಗ ಬೇಗ ಎಲ್ಲ ಪೂಜೆ ಮಾಡಿಸ್ದೆ. ಪೂಜೆ ಮಾಡಿಸಿ ಮಂಗಳಾರತಿನ ಕೊಟ್ಟಿರಲಿಲ್ಲ, ಅದಕ್ಕೆ ಬೇಗ ಪೂಜೆ ಮಾಡಿಕೊಡಿ ಅಂತಂದೆ. ಅವರು ಮಾಡಿ ಎಲ್ಲ ಹಾಕ್ತಾಯಿದ್ರು ಹೂವುಗಳೆಲ್ಲ. ಅದಕ್ಕೇ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಅದಕ್ಕೆ ಅಲ್ಲಿ ನಾನು ಕೂತ್ಕೊಂಡ್ಲೇ ಇಲ್ಲ, ದೇವಸ್ಥಾನದ ಹತ್ರ ಕೂತ್ಕೊಳಕ್ಕೂ ಆಗಲಿಲ್ಲ. ಪೂಜೆ ಮಾಡಿಸಿ ಹೊರ್ಟು ಬಿಡೋಣ ಅಂದ್ಬಿಟ್ಟು. ಆಮೇಲೆ ಅವರು ಬೇರೆ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ರು ಬನ್ನಿ ಅಂತ. ಹಂಗಾಗಿ ನೋಡೋಣ ಏನಿರ್ಬೋದು ಅಂತ ಹೋಗೋಣ ಅಂದ್ಬಿಟ್ಟು ಎಲ್ಲ ಹೋಗೋಣ ಅಂದ್ಬಿಟ್ಟು ನಮ್ಮದು ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮಾಡಿಸ್ದೆ. ಪೂಜೆ ಎಲ್ಲ ಮಾಡಿಸಿ, ಇದು ತಾಯಿ ಮುದ್ದಮ್ಮನ ದೇವಸ್ಥಾನ, ಅಂದರೆ ಅಂಜನಾದೇವಿ ದೇವಾಲಯ, ತಾಯಿ ಮುದ್ದಮ್ಮ ಅಂತ ಕರಿತೀವಿ ನಾವು ಇದು. ಇನ್ನು ಅಲಂಕಾರ ಎಲ್ಲ ಮಾಡ್ತಾಯಿದ್ರು, ಯಾಕಂದ್ರೆ ಇನ್ನು ಸಂಜೆವರೆಗೂ ಇರುತ್ತೆ, ಊಟದ ವ್ಯವಸ್ಥೆ ಐತೆ. ಆಮೇಲೆ ನನಗೆ ಇನ್ನೊಂದು ಏನಪ್ಪ ಅಂದರೆ ನಮ್ಮ ಮನೆ ದೇವ್ರ ಹತ್ರ ಒಂದು ಕಾಯಿ ನಾವಿವಾಗ ಎಷ್ಟು ಕಾಯಿ ತಗೊಂಡೋಗಿರ್ತೀವೋ ಅಷ್ಟು ಕಾಯಿ ಒಡೆದ್ಬಿಟ್ಟು ವಾಪಸ್ ಕೊಟ್ಬಿಡ್ತಾರೆ ನಮಗೆ. ಒಂದು ಕಾಯಿ ಎತ್ತಿಟ್ಕೊಳ್ಳಲ್ಲ ಅವರು. ಅದೊಂದು ನನಗೆ ಖುಷಿ. ಖುಷಿ ಅಂತ ಅಂದರೆ ಇವಾಗ ನಾವು ದುಡ್ಡುಗಳು ಕೊಟ್ಟು ತಗೊಂಡೋಗಿರ್ತೀವಲ್ವ, ನಾವು ಪ್ರೀತಿಯಿಂದ ಕೊಟ್ಟರೆ ಇಸ್ಕೊತಾರೆ, ಇಲ್ಲಾಂದರೆ ಇಲ್ಲ. ಹಾಗಾಗಿ ನಾನು ಸುಮಾರು ಸತಿ ಹೋಗಿದ್ದೀನಿ. ಹೋದ್ರೂ ಒಂದು ಕಾಯಿನೂ ಸಹ ಅವ್ರು ಎತ್ಕೊಳ್ಳಲ್ಲ, ಒಂದು ಬಾಳೆಹಣ್ಣು ಸಹ ಎತ್ಕೊಳ್ಳಲ್ಲ. ನಾವು ಯಾವ ಥರ ಬುಟ್ಟಿಲಿ ಕೊಟ್ಟಿರ್ತೀವೋ ಅದೇ ಥರ ಕೊಡ್ತಾರೆ, ಕಾಯಿ ಒಡೆದ್ಬಿಟ್ಟು ಅವರೇನೆ. ನಿಜವಾಗ್ಲೂ ಒಂದೊಂದು ದೇವಸ್ಥಾನದಲ್ಲಿ ಕಾಯಿ ಎತ್ತಿಟ್ಕೊಂಬಿಡ್ತಾರೆ, ನಾವು ಕೊಡೋದೇ ಬೇಡ, ಅವರೇ ಎತ್ಬಿಟ್ಟು ಕೊಳದೊಳಗೆ ಹಾಕೊಂಬಿಡ್ತಾರೆ. ನಾನು ಸುಮಾರು ದೇವಸ್ಥಾನ ನೋಡಿದ್ದೀನಿ, ಹಾಕೊಂಬಿಡ್ತಾರೆ ಅವರೇನೆ ಕೊಳದೊಳಗೆ. ಒಬ್ಬೊಬ್ಬರು ಚಿಕ್ಕ ಕಾಯಿ ಅಂದರೆ ಎಷ್ಟು ಕಾಯಿ ಆಗ್ಬಿಡುತ್ತೆ ಅವ್ರಿಗೆ. ಆಮೇಲೆ ರೇಟೆಲ್ಲ ಜಾಸ್ತಿ ಕಾಯಿದು. ಹಾಗಾಗಿ ಇಲ್ಲಿ ಮಾತ್ರ ನಮ್ಮ ಮನೆ ದೇವ್ರ, ನಮ್ಮ ಮನೆ ದೇವ್ರ ಹತ್ರ ಒಂದು ಕಾಯಿನೂ ಪಾಪ ಅವ್ರು ಎತ್ತಿಟ್ಕೊಳ್ಳಲ್ಲ. ತುಂಬ ಅಂದರೆ ತುಂಬ ಒಳ್ಳೆಯವರು ಪೂಜಾರಪ್ಪನವರು ನಿಜವಾಗ್ಲೂ. ನಮ್ಮ ಮನೆ ದೇವ್ರ ಹೆಸ್ ನಮ್ಮ ಮನೆ ದೇವರು ವೀರಾಂಜನೇಯ. ನೋಡಿ ಇದೆ ನಮ್ಮ ಮನೆ ದೇವ್ರ ದೇವಸ್ಥಾನ. ನಾನು ಎಲ್ಲ ಮುಂದೆಗಡೆ ಎಲ್ಲ ಪೂಜೆ ಮಾಡಿಸ್ಕೊಂಡು ಎರಡು ದೇವ್ರಿಗೂ ಪೂಜೆ ಮಾಡಿಸಿ ಮುಂದೆಗಡೆ ವೀಡಿಯೋ ಮಾಡ್ತಿದ್ದೆ ವೀಡಿಯೋ ಮಾಡ್ತಿದ್ದೆ. ಹಾಗಾಗಿ ಹಾಗೆ ನೋಡಿ ಇಲ್ಲೆಲ್ಲ ಚೆನ್ನಾಗಿತ್ತು. ಹಾಗೆ ನಮ್ಮ ತಾಯಿ ಮುದ್ದಮ್ಮನ ದೇವಸ್ಥಾನದ ಹತ್ರನೂ ಒಂದು ವೀಡಿಯೋ ಮಾಡ್ತಾಯಿದ್ದೆ. ಅವರು ಅಲ್ಲಿ ನಿಂತವರೆಲ್ಲ ಪೂಜಾರಪ್ಪನವರು, ಅವ್ರು ನಮ್ಮೂರಾಗೆ ಚಿನುಗದಲ್ಲಿ ರಂಗನಾಥ ಸ್ವಾಮಿ ಪೂಜಾರಪ್ಪನವರಾಗಿದ್ದರು, ಅಲ್ಲಿದ್ದರು. ಇವಾಗ ಇಲ್ಲ ಅವ್ರು, ಯಾಕೋ ಗೊತ್ತಿಲ್ಲ, ಇಲ್ಲ ಅವರು ಅವರು. ನಾನು ಜಾತ್ರೆಯಲ್ಲಿ ಸರಿ ಪೂಜೆ ಮಾಡಿಸ್ತಿಲ್ಲ ಹೊತ್ತಿಗೆ ಇಲ್ಲಿ ಬಂದು ಪೂಜೆ ಮಾಡಿಸಿದ್ದು. ನೋಡಿ, ನಮ್ಮಪ್ಪನ ಆಶೀರ್ವಾದ ಯಾವಾಗಲೂ ನಮಗಿರಲಿ. ಹಾಗೆ ಸಂಘ ಅಂತ ಹೇಳಿದ್ನಲ್ಲ, ಸಮಸ್ತ ಸಂಘ ಬಂದೆ ನಾನು. ಇಲ್ಲಿ ನಮ್ಮ ಅಮ್ಮರೂರ ಹತ್ರ ಬಂದೆ. ಅಂದರೆ ನಮ್ಮಮ್ಮ ಇರಲಿಲ್ಲ, ನಮ್ಮ ಅಕ್ಕರೂರಾಗ ಹಬ್ಬ ಅಂದ್ಬಿಟ್ಟು ಅಲ್ಲಿ ಹೋಗಿತ್ತು. ನಾನು ಬಂದು ಅಲ್ಲಿ ಸಂಘದ ಹತ್ರ ಹೋದೆ. ಅಲ್ಲಿಂದ ಬಂದು ಹಂಗೆ ನಮ್ಮಮ್ಮನ ಮಾತಾಡ್ಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದರೆ ನೋಡಿ ನಮ್ಮಮ್ಮ ಬರ್ತಾಯಿದ್ದೀನಿ ರಮ್ಮ ಅಂತು. ಅದಕ್ಕೆ ನಮ್ಮಮ್ಮನ ಕಾಯ್ತಾ ಇದ್ದೀನಿ. ನಮ್ಮಮ್ಮ ಯಾವಾಗ ಬರುತ್ತೋ ಏನೋ, ಅದಕ್ಕೆ ಕಾಯ್ತಾ ಇದ್ದೀನಿ ನಮ್ಮಮ್ಮನ. ನೋಡಿ ಇಲ್ಲ ನೋಡಿ ಇನ್ನೂ ಕೂತೈತಿ, ನಮ್ಮಮ್ಮ ಬಂದಿಲ್ಲ ಇನ್ನೂ. ಆ ಸಂಘದವರು ಅಲ್ಲಿ ನಮ್ಮೂರ ಹತ್ರ ಗೇಟಲ್ಲಿ ಕಾಯ್ತಾ ಇದ್ದೆ. ಒಂದು ಸುಮಾರು ನಾನು ಒಂಬತ್ತು ಕಾಲಿಗೆ ಅವ್ರು ಫೋನ್ ಮಾಡಿದ ತಕ್ಷಣ ಬಂದೆ ದೇವಸ್ಥಾನದಿಂದ. ಅಲ್ಲಿ ದೇವಸ್ಥಾನದ ಹತ್ರ ಸ್ವಲ್ಪ ಹೊತ್ತು ಕೂತ್ಕೊಂಡ್ಲಿಕ್ಕಾಗಲಿಲ್ಲ, ಹಂಗೆ ಬಂದೆ ನಾನು. ಆಮೇಲೆ ಇಲ್ಲಿ ಬಂದು ನೋಡಿದ್ರೆ ಅವರು ಬಂದೇ ಇರಲಿಲ್ಲ. ನಮ್ಮೂರ ಹತ್ರ ಗೇಟಲ್ಲಿ ಕಾಯ್ಕೊಂಡು ಕೂತ್ಕೊಂಡಿದ್ದೆ. ಯಾಕಪ್ಪ ಅಂದರೆ ನಮ್ಮಮ್ಮ ಇರಲಿಲ್ಲ ಮನೆಯಲ್ಲಿ. ಅಲ್ಲಿ ಹೋಗಿ ಇನ್ಯಾರ ಮನೆಗೆ ಹೋಗೋದು ಅಂದ್ಬಿಟ್ಟು ನಾವು ಹಂಗೆಲ್ಲ ಊರೊಳಗಡೆ ಅವ್ರಿವ್ರ ಮನೆಗೆಲ್ಲ ಹೋಗಲ್ಲ ನಾವು. ಹಾಗಾಗಿ ನಮ್ಗೆ ಇಷ್ಟ ಆಗಲ್ಲ ಅದೆಲ್ಲ ಹೋಗೋದು, ಅವ್ರಿವ್ರ ಮನೇಲಿ ಕೂತ್ಕೊಳ್ಳೋದು ಎಲ್ಲ. ಹಂಗಾಗಿ ಅಲ್ಲೇ ದೇವಸ್ಥಾನದ ಹತ್ರ ಕೂತಿದ್ದೆ. ಗೇಟಲ್ಲಿ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಐತೆ ಅಲ್ಲಿ. ಆಮೇಲೆ ಸಂಘದವ್ರು ಬಂದರು. ಬಂದಮೇಲೆ ಊರೊಳಗಡೆ ಬಂದೆ. ಊರೊಳಗಡೆ ಬಂದು ಅವ್ರ ಹಿಂಗೆ ಅವ್ರ ಹತ್ರ ಒಂದು ಯಾವುದೋ ಮೀಟಿಂಗ್ ಇತ್ತು, ಅದು ಮುಗಿಸ್ಕೊಂಡು ಮತ್ತೆ ನಮ್ಮ ತಾಯಿ ಮನೆ ಹತ್ರ ಬಂದು ಕೂತ್ಕೊಂಡಿದ್ದೀನಿ. ಇನ್ನು ನಮ್ಮಮ್ಮ ಯಾವಾಗ ಬರುತ್ತೋ, ನಂಗೆ ಹೊಟ್ಟೆ ಬೇರೆ ಹಸಿತೈತೆ, ಬಾಯಾರಿಕೆ ಬೇರೆ ಆಗ್ತೈತೆ, ಹೊಟ್ಟೆನೂ ಹಸಿತೈತೆ. ಬೆಳಗ್ಗೆ ಒಂದು ಲೋಟ ಟೀ ಕುಡ್ದು ಹೋಗಿರೋದು ನಾನು ಅಷ್ಟೇ. ಹೊಟ್ಟೆ ತುಂಬ ಅಂದರೆ ತುಂಬ ಹಸಿತೈತೆ ನನಗೆ. ನಮ್ಮಮ್ಮ ಬರೋವರೆಗೂ ಕಾಯ್ತಾ ಇದ್ದೀನಿ. ನನಗೆ ವಾಪಸ್ ಹೋಗೋಕ್ಕಾಗ್ತಿಲ್ಲ, ಅಷ್ಟು ಹೊಟ್ಟೆ ಹಸಿತೈತೆ. ಅದಕ್ಕೆ ಇಲ್ಲೇ ಕೂತ್ಕೊಂಬಿಟ್ಟಿದ್ದೀನಿ, ಯಾವಾಗ ಬರ್ತೈತೋ ಬರಲಿ ಅಂತ. ಅಂದರೆ ನಮ್ಮ ಅಕ್ಕವ್ರ ಊರಲ್ಲಿ ಫೋನಿಗೆ ಟವರ್ ಸಿಗಲ್ವಲ್ಲ, ಹಂಗಾಗಿ ಗೊತ್ತಾಗಲ್ಲ, ಹಾಗಾಗಿ ಗೊತ್ತಾಗಲ್ಲ. ನೋಡಿ ನೆಲ್ಲಿ ಏನಕ್ಕೆ ಹಾಕ್ಯವ್ರೆ ಮನೆ ಮುಂದೆ ನೆಲ್ಲಿಗಳು? ಇದು ಸುಮಾರು ವರ್ಷದಿಂದ ಒಂದು ಎರಡು ವರ್ಷ ಆತ ಬಂದಿರಬೇಕು ಈ ನೆಲ್ಲಿಗಳು ಹಾಕ್ಸಿ. ಸುಮ್ಮನೆ ಏನಕ್ಕೆ ಶೋಗೆ ಇಟ್ಟಿರೋದ ಇವನ್ನ? ಇದರಲ್ಲೊಂದು ಹನಿ ನೀರು ಬರಲ್ಲ, ಏನಿಲ್ಲ, ಸುಮ್ಮನೆ ಏನಕ್ಕೆ ಹಾಕಿರೋದು ಇದೆಲ್ಲ?
ಏ ಎರಡು ಒಂದೂವರೆ ವರ್ಷದ ಮೇಲಾತು.
ಇಂಥವೆಲ್ಲ ಏನಕ್ಕೆ ಹಾಕೋದು ನೆಲ್ಲಿಗಳು ಮನೆ ಹತ್ರ?
ಹ್ಞೂ, ಫಸ್ಟ್ನೇ ಸಲ ಎಲೆಕ್ಷನ್ ಬಂತಲ್ಲ, ಅವಾಗ ಹಾಕಿರೋದು ಇವನ್ನ.
ನಮ್ಮ ವಯಸ್ಸಾದವ್ರ ಮನೆ ಮುಂದೆಲ್ಲ ಹಾಕವ್ರೆ ಇಂಥ ನೆಲ್ಲಿಗಳು. ಒಂದು ಹನಿ ನೀರು ಬರಲ್ಲ ಇದರಲ್ಲಿ. ನೀರು ಬಿಡಿದ್ಮೇಲೆ ಏನಕ್ಕೆ ಮನೆ ಮನೆ ಗಂಗೆ ಅಂತ ಅದು ದೊಡ್ಡದಾಗಿ ಹೆಸರು ಬೇರೆ ಹಾಕವ್ರೆ. ಯಾವ ಗಂಗೆನೂ ಇಲ್ಲ, ಏನೂ ಇಲ್ಲ. ಏನಕ್ಕೆ ಹಾಕ್ತಾರೆ ಈ ಥರ ನೆಲ್ಲಿಗಳು? ಆಮೇಲೆ ನಮ್ಮಮ್ಮ ಬಂತು. ನನಗೆ ಕಮೆಂಟ್ ಮಾಡಿ ನೆಲ್ಲಿಗಳು ಏನಕ್ಕೆ ಹಾಕ್ತಾರೆ ಅಂತ. ನೋಡಿ ನಮ್ಮಮ್ಮ ಊರಿಂದ ಬಂತು, ಪಾಪ ಮಳೆಯಲ್ಲೇ ನೆನ್ಕೊಂಡು ಬಂದು ಬೇಗ ಟೊಮಟೊ ಗೊಜ್ಜು ಮಾಡ್ತಿತ್ತು. ಹೊಟ್ಟೆ ಹಸಿತಾ ಐತೆ ಮಗ, ಹೊಟ್ಟೆ ಹಸ್ಕೊಂಡೈತೆ ಅಂತ. ನೋಡಿ ನಮ್ಮ ಅಮ್ಮನಿಗೆ ನನ್ನ ಹೊಟ್ಟೆ ಹಸಿವು ಎಷ್ಟು ಬೇಗ ಗೊತ್ತಾಗ್ಬಿಟ್ಟೈತಿ. ಅದೇ ಅಲ್ಲ, ಅದಕ್ಕೆ ಅಲ್ವಾ ಅಮ್ಮ ಅನ್ನೋದು. ನಾನು ಕೂತಿದ್ದೆ ಸುಮಾರು ಹೊತ್ತು, ಬೆಳಗ್ಗೆ ಬಂದಿದ್ದು ಅಂತ ಗೊತ್ತಾಯ್ತಲ್ಲ. ಬಂದಿದ್ದ ತಕ್ಷಣವೇ ಪಾಪ ಕೂತ್ಕೊಂಡ್ಲೇ ಇಲ್ಲ, ಹೋಗಿ ಬೇಗ ಎಲ್ಲ ಹಚ್ಕೊಟ್ಟೆ. ನಮ್ಮಮ್ಮ ಅನ್ನ ಮಾಡಿಬಿಟ್ಟು ಟೊಮಟೊ ಗೊಜ್ಜು ಮಾಡ್ತಾಯಿತ್ತು, ಒಂದೇ ಉಸ್ರಿಗೆ ಮಾಡ್ತಾಯಿತ್ತು ಪಾಪ. ಅಲ್ಲಿಂದ ಬಂದು ಐದು ನಿಮಿಷನೂ ಕೂತ್ಕೊಳ್ಳಲಿಲ್ಲ, ಬಾಗಿಲು ತೆಗ್ದು ಒಳಗೆ ಹೋಗಿದ್ದೆ, ಅಡುಗೆ ರೂಮ್ಗೆ ಹೋಗಿ ನೋಡಿ ಅಡುಗೆ ರೆಡಿ ಮಾಡ್ತಾಯಿದ್ದು, ನನಗೆ ಹೊಟ್ಟೆ ಹಸ್ಕೊಂಡು ಹೋಗ್ತೀಯ ಅಂತ ನಮ್ಮಮ್ಮ. ಅದಕ್ಕೆ ನಮ್ಮ ಅಮ್ಮ ಅನ್ನೋದು ನಿಜವಾದ ತಾಯಿ ಕಳ್ಳು ಅನ್ನೋದು ಅದಕ್ಕೇನೆ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ?